Kranti Dhwani ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ ಮಿತ್ರರೇ, ಈ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ಮುಂದುವರಿಯಿರಿ. ಇದರ ಹಿಂದೆ ಇರುವ ಉದ್ದೇಶ ಇಷ್ಟೇ ಆಗಿದೆ. ನಮ್ಮ ಭಾರತ ಭೂಮಿಯ ಗತಾವೈಭವವನ್ನು ಸ್ವಲ್ಪ ಮಟ್ಟಿಗೆಯಾದರೂ ನಿಮ್ಮ ಮುಂದೆ ಪ್ರಸ್ತುತಪಡಿಸುವುದಾಗಿದೆ ಮತ್ತು ನಮ್ಮ ಕ್ರಾಂತಿಕಾರಿಗಳ ಕ್ರಾಂತಿಯ ಚರಿತ್ರೆಗಳನ್ನು ನಿಮ್ಮ ಮುಂದೆ ಇಡುವ ಉದ್ದೇಶದಿಂದ ಈ ಚಾನಲ್ ಕೆಲಸ ಮಾಡುತ್ತಿದೆ. ಬನ್ನಿ ಕತೆಗೆ ಹೋಗೋಣ. ಹಿರಣ್ಯಕಶಿಪುವಿನ ಪುತ್ರ ಪ್ರಹ್ಲಾದ, ಈತನು ಮಹಾವಿಷ್ಣು ಪರಮಾತ್ಮನ ಭಕ್ತನಾಗಿದ್ದನು. ಈತನ ಮಗ ವಿರೋಚನ. ಈ ವಿರೋಚನ ಮಗನೇ ಬಲಿಚಕ್ರವರ್ತಿ. ಇವನು ಕೂಡ ವಿಷ್ಣು ಭಕ್ತನೇ ಆಗಿದ್ದನು. ಆದರೆ ಇವನು ರಾಕ್ಷಸ ವಂಶದಲ್ಲಿ ಹುಟ್ಟಿದವನಾಗಿದ್ದರಿಂದ ರಜೋತಮ ಗುಣ ಪ್ರಬಲನಾಗಿದ್ದನು. ಅಂದರೆ ತನ್ನ ಹಿಂಸಾ ಪ್ರವೃತ್ತಿಯನ್ನು ಬಿಡುತ್ತಿರಲಿಲ್ಲ. ಇವನ ರಾಜ್ಯವು ಸುಭಿಕ್ಷವಾಗಿತ್ತು. ಇವನು ಎಷ್ಟು ಶ್ರೀ ವಿಷ್ಣು ಪರಮಾತ್ಮನನ್ನು ಪೂಜಿಸುತ್ತಿದ್ದನೋ ಅಷ್ಟೇ ಹಿಂಸೆಯನ್ನು ಇತರರಿಗೆ ನೀಡುತ್ತಿದ್ದನು. ಮೇಲಾಗಿ ಯಜ್ಞ ಯಾಗಾದಿಗಳಿಗೆ ಅಡ್ಡಿ ಮಾಡುತ್ತಿದ್ದನು. ಋಷಿಗಳ ತಪಸ್ಸಿಗೆ ತಪೋಭಂಗ ಮಾಡುತ್ತಿದ್ದನು. ಇವನನ್ನು ಅಂದರೆ ಬಲಿಚಕ್ರವರ್ತಿಯನ್ನು ಸಂಹಾರ ಮಾಡಬೇಕೆಂಬ ಕೋರಿಕೆಯನ್ನು ಋಷಿಗಳು ವಿಷ್ಣು ಪರಮಾತ್ಮನಲ್ಲಿ ಇಡುತ್ತಾರೆ. ಇದೆಲ್ಲವೂ ಆಗುತ್ತಿರುವಾಗ ಅದೇ ಸಮಯಕ್ಕೆ ಬಲಿಚಕ್ರವರ್ತಿಗೆ ಅಶ್ವಮೇಧ ಯಾಗ ಮಾಡಬೇಕೆಂಬ ಯೋಚನೆ ಬರುತ್ತದೆ. ಮತ್ತು ಈ ಅಶ್ವಮೇಧ ಯಾಗ ಮಾಡುವಾಗ ಯಾರೇ ಬರಲಿ, ಬಂದವರೆಲ್ಲರಿಗೂ ಅವರುಗಳು ಕೇಳಿದ ವಸ್ತುಗಳನ್ನು ದಾನವಾಗಿ ಕೊಡಬೇಕೆಂಬ ನಿರ್ಧಾರವನ್ನು ಕೈಗೊಳ್ಳುತ್ತಾನೆ. ಮತ್ತು ರಾಕ್ಷಸರ ಗುರುಗಳಾದ ಶುಕ್ರಾಚಾರ್ಯರು ಬಲಿಚಕ್ರವರ್ತಿಗೆ ಈ ದಾನ ಮಾಡಬೇಡ ಎಂಬುದಾಗಿ ಸಲಹೆ ನೀಡುತ್ತಾರೆ. ಆದರೆ ಅವರ ಈ ಮಾತಿಗೆ ಬಲಿಚಕ್ರವರ್ತಿ ಬೆಲೆ ಕೊಡುವುದಿಲ್ಲ. ಶುಕ್ರಾಚಾರ್ಯರ ಸಲಹೆಯನ್ನು ತಿರಸ್ಕಾರ ಮಾಡಿಬಿಡುತ್ತಾನೆ. ಅಶ್ವಮೇಧ ಯಾಗ ಸರಾಗವಾಗಿ ನಡೆಯುತ್ತದೆ ಮತ್ತು ಯಾಗಕ್ಕೆ ಬಂದವರಿಗೆ ದಾನ ಮಾಡಲು ಶುರು ಮಾಡುತ್ತಾನೆ. ಇದೇ ಸಮಯದಲ್ಲಿ ಬಲಿಚಕ್ರವರ್ತಿಯನ್ನು ಸಂಹಾರ ಮಾಡಲು ತಕ್ಕ ಸಮಯವೆಂದು ಭಾವಿಸಿದ ಶ್ರೀ ವಿಷ್ಣು ಪರಮಾತ್ಮನು ವಾಮನ ರೂಪವನ್ನು ತಾಳಿ ಯಾಗ ನಡೆಯುತ್ತಿದ್ದ ಸ್ಥಳಕ್ಕೆ ಬರುತ್ತಾನೆ. ಬಂದವನೇ ತನಗೆ ದಾನ ನೀಡಬೇಕೆಂದು ಕೇಳಿಕೊಳ್ಳುತ್ತಾನೆ. ದಾನ ನೀಡುವ ಮೊದಲು ಸಂಪ್ರೋಕ್ಷಣೆ ಬಿಡುವ ಪದ್ಧತಿ ಇರುತ್ತದೆ. ಅಂದರೆ ಕಮಂಡಲದಲ್ಲಿದ್ದ ನೀರನ್ನು ತೆಗೆದುಕೊಂಡು ಅದನ್ನು ದಾನವನ್ನು ಕೊಡುವವರ ಕೈಗೆ ಹಾಕಲಾಗುವುದು. ಈ ಸಮಯದಲ್ಲಿ ಶುಕ್ರಾಚಾರ್ಯರು ಬಲಿಚಕ್ರವರ್ತಿಯನ್ನು ಉಳಿಸುವ ಸಲುವಾಗಿ ಕಪ್ಪೆ ರೂಪವನ್ನು ತಾಳಿ ಕಮಂಡಲದ ರಂಧ್ರದಲ್ಲಿ ಸೇರಿಕೊಳ್ಳುತ್ತಾರೆ. ಹೀಗಿರುವಾಗ ಸಂಪ್ರೋಕ್ಷಣೆ ಮಾಡಬೇಕಾದರೆ, ಅಂದರೆ ಕೈಗಳಿಗೆ ನೀರನ್ನು ಹಾಕಬೇಕಾದರೆ ನೀರು ಬೀಳುತ್ತಿರಲಿಲ್ಲ ಮತ್ತು ಬೀಳುವುದಿಲ್ಲ. ಶುಕ್ರಾಚಾರ್ಯರ ಈ ಯುಕ್ತಿಯನ್ನು ಅರಿತ ಶ್ರೀ ವಿಷ್ಣು ಪರಮಾತ್ಮನು ದರ್ಬೆಯನ್ನು ಅಂದರೆ ಒಣಗಿದ ಹುಲ್ಲಿನ ಕಡ್ಡಿಯನ್ನು ತೆಗೆದುಕೊಂಡು ಬಲಿಚಕ್ರವರ್ತಿಗೆ ಹೇಳುತ್ತಾ, ಏನೋ ಕಸ ಸಿಕ್ಕಿಕೊಂಡಂತಿದೆ, ಅದನ್ನು ತೆಗೆಯುತ್ತೇನೆ ಎಂದು ಕಮಂಡಲದ ನಾಳಕ್ಕೆ ಚುಚ್ಚುತ್ತಾನೆ. ಅದು ಕಪ್ಪೆಯ ಕಣ್ಣನ್ನು ಚುಚ್ಚುತ್ತದೆ. ಹೀಗಾಗಿ ಈ ಮಹಾನ್ ಘಟನೆಯಿಂದ ಮಹಾನ್ ಶಿವಭಕ್ತರಾದ ಶುಕ್ರಾಚಾರ್ಯರು ತಮ್ಮ ಒಂದು ಕಣ್ಣನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಸಂಪ್ರೋಕ್ಷಣೆ ಸರಾಗವಾಗಿ ನೆರವೇರುತ್ತದೆ. ಮುಂದೆ ಬಲಿಚಕ್ರವರ್ತಿ ಸಂಪ್ರೋಕ್ಷಣೆ ನೆರವೇರಿದಾಗ ತಮಗೇನು ನೀಡಬೇಕೆಂದು ವಾಮನನಲ್ಲಿ ಕೇಳಿಕೊಳ್ಳುತ್ತಾನೆ.
ಆಗ ವಾಮನನು ನನಗೆ 3 ಹೆಜ್ಜೆ ಜಾಗ ನೀಡಿದರೆ ಸಾಕು ಎಂದು ಹೇಳುತ್ತಾನೆ. ಆಗ ಸರಿ ಎಂದು ಬಲಿಚಕ್ರವರ್ತಿ ನಿನ್ನ ಜಾಗವನ್ನು ತೆಗೆದುಕೋ ಎಂದು ವಾಮನನ ಅವತಾರದಲ್ಲಿದ್ದ ಶ್ರೀ ವಿಷ್ಣು ಪರಮಾತ್ಮನಿಗೆ ಹೇಳುತ್ತಾನೆ. ಬಲಿಯು ಹೇಳಿದ ನಂತರ ವಾಮನನು ನೋಡುತ್ತಿದ್ದಂತೆ ತ್ರಿವಿಕ್ರಮನಾಗುತ್ತಾನೆ. ತ್ರಿವಿಕ್ರಮನೆಂದರೆ ಬಹಳ ಅಗಲವಾದ ಪಾದಗಳುಳ್ಳವ ಎಂದರ್ಥ. ತ್ರಿವಿಕ್ರಮನ ಒಂದನೇ ಹೆಜ್ಜೆ ಇಡೀ ಭೂಮಿಯನ್ನು ಆವರಿಸುತ್ತದೆ, ಎರಡನೇ ಹೆಜ್ಜೆ ಇಡೀ ಆಕಾಶವನ್ನು ಆವರಿಸುತ್ತದೆ. ಆಗ ಮೂರನೇ ಹೆಜ್ಜೆಯನ್ನು ಎಲ್ಲಿ ಇಡಬೇಕೆಂದು ಬಲಿಚಕ್ರವರ್ತಿಗೆ ವಾಮನನು ಕೇಳಿದಾಗ ಬೇರೇನು ತೋಚದ ಬಲಿಚಕ್ರವರ್ತಿಯು ತನ್ನ ತಲೆಯ ಮೇಲೆ ಇಡುವಂತೆ ಕೇಳಿಕೊಳ್ಳುತ್ತಾನೆ. ಆಗ ವಾಮನನು ತನ್ನ ಮೂರನೇ ಹೆಜ್ಜೆಯನ್ನು ಬಲಿಚಕ್ರವರ್ತಿಯ ತಲೆ ಮೇಲಿಟ್ಟು ಬಲಿಚಕ್ರವರ್ತಿಯನ್ನು ಪಾತಾಳ ಲೋಕಕ್ಕೆ ತಳ್ಳುತ್ತಾನೆ. ಆದರೆ ಬಲಿಚಕ್ರವರ್ತಿಯು ಬೇರೆ ಯಾರೂ ಅಲ್ಲ, ಶ್ರೀ ವಿಷ್ಣುವಿನ ಪರಮ ಭಕ್ತನಾಗಿರುತ್ತಾನೆ ಮತ್ತು ಶಿವನ ಪರಮ ಭಕ್ತನಾದ ಶುಕ್ರಾಚಾರ್ಯರ ಶಿಷ್ಯನಾಗಿರುತ್ತಾನೆ. ಹೀಗಿದ್ದರೂ ಸಹ ಅವನು ಅಧರ್ಮದ ದಾರಿಯನ್ನು ತುಳಿಯುತ್ತಾನೆ. ಈ ಕಾರಣದಿಂದಾಗಿ ಅಧರ್ಮವನ್ನು ಅಳಿಸಿ ಧರ್ಮವನ್ನು ಉಳಿಸಲು ಶ್ರೀ ವಿಷ್ಣು ಪರಮಾತ್ಮನು ಭೂಮಿಯ ಮೇಲೆ ವಾಮನನ ಅವತಾರವನ್ನು ತಾಳಿ ಬಲಿಚಕ್ರವರ್ತಿಯನ್ನು ಸಂಹಾರ ಮಾಡುತ್ತಾನೆ. ನಂತರ ಬಲಿಚಕ್ರವರ್ತಿಗೆ ಶ್ರೀ ವಿಷ್ಣು ಪರಮಾತ್ಮನು ಒಂದು ವರವನ್ನು ನೀಡುತ್ತಾನೆ. ಅದೇನೆಂದರೆ, ಅಶ್ವಯುಜ ಮಾಸದಲ್ಲಿ 3 ದಿವಸಗಳ ಕಾಲ ನೀನು ಭೂಲೋಕಕ್ಕೆ ಬರಬಹುದು, ಅಲ್ಲಿ ನಿನ್ನನ್ನು ಜನತೆ ಪೂಜೆ ಮಾಡುವರು ಎಂದು ವರ ನೀಡುತ್ತಾನೆ. ಇದರ ಫಲವಾಗಿಯೇ ದೀಪಾವಳಿಯ ಸಮಯದಲ್ಲಿ ಎಲ್ಲರೂ ದೀಪ ಹಚ್ಚಿ ಬಲೀಂದ್ರ ಪೂಜೆ ಕೈಗೊಳ್ಳುತ್ತಾರೆ. ಮುಂದುವರಿಯುತ್ತದೆ. ಇಂಥ ಪೌರಾಣಿಕ ಸನಾತನ ಕಥೆಗಳಿಗಾಗಿ ಮತ್ತು ಕ್ರಾಂತಿಕಾರಿಗಳ ಕ್ರಾಂತಿಯ ಚರಿತ್ರೆಗಾಗಿ ಕಾಯ್ತಾ ಇರಿ. ವಂದೇ ಮಾತರಂ.